Hello guys, welcome back to my channel. This is Arpita here. So ನಾ ಇವತ್ತು ನಿಮಗೆ ತೋರಿಸ್ಕೊಡಕತ್ತೀನಿ ಹೆಂಗೆ masala dosa ಮಾಡಿಕೊಡ್ಬೇಕಂತ. ಈ masala dosa ನಾರ್ಮಲ್ masala dosa ಆಗತ್ಲೆ ಅಂತಲ್ಲ, ಹೋಟೆಲ್ ಹೆಂಗೆ ಮಾಡ್ತಾರೆ. ಇದು ನಮ್ಮ ಮನ್ಯಾಗಿಂದ ಸ್ಪೆಷಲ್ dosa. ಇದು ಯೂಶ್ವಲಿ ಎಲ್ಲೂ ಮಾಡಿಕೊಡೋದಿಲ್ಲ, ಬಟ್ ಇದು ರೆಸಿಪಿ ನಾನು ನಿಮಗೆ ಫಸ್ಟ್ ಟೈಮ್ ಹೆಂಗೆ ಮಾಡ್ತಾರಂತ ಹೇಳಿ ತೋರ್ಸಾಕತ್ತೀನಿ. ನಾ ಮಾಡಾಕತ್ತಿಲ್ಲ, ಬಟ್ ನಮ್ಮ ಮನ್ಯಾಗ ಹೆಂಗೆ ಮಾಡ್ತಾರಂತ ನಾನು ನಿಮಗೆ ತೋರಿಸ್ಕೊಡಕತ್ತೀನಿ. ನನಗೆ ಫಸ್ಟ್ ಟೈಮ್ ನಾ ಟ್ರೈ ಮಾಡಿದ್ದು ನಮ್ಮ ಅಜ್ಜಿ ಮಾಡಿಕೊಟ್ಟಿದ್ದು ಒಂದು ಸಲ. ಸೊ ಅವಾಗಿಂದ ನನ್ನ ಫೇವ್ರೇಟ್ ಆಗೈತಿದು. ನಾನು ನಿಮಗೆ ರೆಸಿಪಿ ತೋರಿಸ್ತೇನೆ ಹೆಂಗೆ ಮಾಡೋದಂತ. ಅದನ್ನು ನಾವು ನೀವು ಮನ್ಯಾಗ ಟ್ರೈ ಮಾಡಬಹುದು. ಟ್ರೈ ಮಾಡಿ ನನಗೆ ಕಮೆಂಟ್ ಡೌನ್ ಮಾಡಿರಿ ಹೆಂಗಾಗೈತಂತ. ಈಗ ನೋಡ್ರಿ, ಇದ್ರೊಳಗೆ ಅಕ್ಕಿ ಹಿಟ್ಟ, ಗೋಧಿ ಹಿಟ್ಟ, ಕಡ್ಲಿ ಹಿಟ್ಟ, ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಯಾರು.
ಸರಿ.
ಆಮೇಲೆ ಇದ್ರೊಳಗೆ ನಿಮಗೆ ಬೇಕಂದ್ರೆ ಜೀರಿಗೆನೂ ಹಾಕೋಬೋದು ನೀವು.
ಜೀರಿಗೆ ಪುಡಿ, ಜೀರಿಗೆ ಪುಡಿ.
ಜೀರಿಗೆ ಎಲ್ಲ ಜೀರಿಗೆ ಪುಡಿ ಹಾಕೋಬೋದು. ಈಗ ನೋಡ್ರಿ, ಇದನ್ನ dosa ಹಿಟ್ಟು ಹೆಂಗೆ ಕಲಿಸ್ತೇವೆ ಹಂಗೆ ಕಲ್ಸಾಕತ್ತಾರು. ನೀರು ಹಾಕಿ ಟೇಸ್ಟ್ ಚಲೋ ಆಕ್ಕೇತಿ. ಟ್ರೈ ಮಾಡಿರಿ ಒಂದು ಸಲ ಮನೆ ಒಳಗೆ ಮಾಡಿ. ಇಲ್ಲಿ ನೋಡ್ರಿ, ಅದು ಹಿಂಗಾಗೈತಿ. ಇದ್ರದ್ದು ನಾನು ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗನು ಹಾಕ್ತೇನೆ, ಎಷ್ಟೆಷ್ಟು ಯಾವ್ಯಾವ ಹಿಟ್ಟನ್ನು ತಗೋಬೇಕಂತ. ಟ್ರೈ ಮಾಡಿ ನೋಡ್ರಿ ಒಂದು ಸಲ, ಆಮೇಲೆ ಹೇಳ್ರಿ ಹೆಂಗಾಗೈತಂತ. ಇದನ್ನು ಟ್ವೆಂಟಿ ಟು ಥರ್ಟಿ ಮಿನಿಟ್ಸ್ ಹಂಗೆ ಸ್ವಲ್ಪ ಬಿಡಬೇಕು. ಆಮೇಲೆ ಇದನ್ನು ನೀವು ಪ್ರಿಪೇರ್ ಮಾಡ್ಬೋದು ದೋಸೆನ. ಈಗ ನೋಡ್ರಿ ಹೆಂಗಾಗೈತಿ ಇದು. ಹಿಂಗೆ ಆಗ್ಬೇಕು ನೋಡ್ರಿ ಇದ್ರ ಕನ್ಸಿಸ್ಟೆನ್ಸಿ. ಕರೆಕ್ಟ್ ಪೋರ್ಷನ್ದಾಗ ಆಗಲಿಲ್ಲ ಅಂತಂದ್ರೆ dosa ನೆಟ್ಟಗೆ ಆಗುದಿಲ್ಲ ಇವ. ಇವು ನಾರ್ಮಲ್ masala dosa ಹೆಂಗೆ ಮಾಡ್ತೇವೆ ಹಂಗೆ ಆಗುದಿಲ್ಲ ಇದು. ಸ್ವಲ್ಪ ಒಂದಿಷ್ಟು ಏನಾರೇ ಆತಂದ್ರೆ ಗಡ್ಬಡಿ ಪೂರ ಎಲ್ಲ ದೋಸೆನ ಕೆಟ್ಟು ಬಿಡ್ತೈತಿ, ಟೇಸ್ಟು ಹೋಕ್ಕೈತಿ. ಈಗ ಈ dosa ಹಿಟ್ಟದಾಗ ಏನೇನು ಕಲ್ಸೇನ ಅಂತಂದ್ರೆ ನಾವು ಕಡ್ಲಿ ಹಿಟ್ಟು ಒನ್ ಆ್ಯಂಡ್ ಹಾಫ್ ಕಪ್ಪ, ಆಮೇಲೆ ಅಕ್ಕಿ ಹಿಟ್ಟು ನಮಗೆ ಎಷ್ಟು ಬೇಕು ಅಷ್ಟು, ಆಮೇಲೆ ಗೋಧಿ ಹಿಟ್ಟು ಒಂದು ಕಪ್ಪ. ಅದು ಅಕ್ಕಿ ಹಿಟ್ಟು ಏನೈತಲ್ರಿ, ಅದು ನಮಗೆ ಕ್ರಿಸ್ಪಿ ಬೇಕಂತಂದ್ರೆ dosa ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕೊಳ್ಳೋದು. ಆಮೇಲೆ ಕ್ರಿಸ್ಪಿ ಬ್ಯಾಡ ಅಂತಂದ್ರೆ ನಮಗೆ ಸ್ವಲ್ಪ ಕಡ್ಮೆ ಹಾಕೋಬೋದು. ಹಾಂ, ಬಟ್ ಯೂಶ್ವಲಿ ಹಾಫ್ ಕಪ್ ಹಾಕೋರಿ. ಇದು ನೋಡ್ರಿ, ಈಗ ಬಟಾಟಿ ಪಲ್ಯ ಮಾಡಾಕತ್ತಾರು, ತಯಾರಾತ್ರ ಒಳಗೆ ಹಾಕಾಕ, dosa ಒಳಗೆ ಹಾಕಾಕ ಒಗ್ಗರ್ಣೆ ಕೊಟ್ಟಾರ. ಈಗ ಇದು ಕುಚ್ಚಿದ್ದು ಬಟಾಟಿ, ಈಗ ಇದನ್ನೆಲ್ಲ ಹಿಂಗೆ ಸ್ಮ್ಯಾಶ್ ಮಾಡ್ಕೊಳಕತ್ತಾರು. ಸ್ಮ್ಯಾಶ್ ಹಾಕೋ ಸ್ಮ್ಯಾಶ್ ಮಾಡಿ ಅದ್ರ ಒಳಗೆ ಈಗ ಹಾಕ್ತಾರು. ಇದು ನೋಡ್ರಿ, ಇದ್ರ ಒಳಗೆ ಪುಟಾಣಿ ಚಟ್ನಿ ಮತ್ತು ಶೇಂಗಾ ಚಟ್ನಿ ಮಿಕ್ಸ್ ಮಾಡೋದನ್ನ ಗ್ರೈಂಡ್ ಮಾಡ್ಯಾರ. ಅದ್ರ ಒಳಗೆ ಈಗ ಮೊಸರು ಹಾಕಾಕತ್ತಾರ. ಅದನ್ನು ಮೊಸರು ಹಾಕಿ ಹಿಂಗೆ ಮಿಕ್ಸ್ ಮಾಡಬೇಕು. ಇದು ಎದಕ್ಕೆ ಮಾಡ್ತಾರಂತ ನಾ ಈಗ ನಿಮಗೆ ತೋರಿಸ್ತೇನೆ. ಇದು ಹಿಂಗೆ ಟೆಕ್ಸ್ಚರ್ ಆಗೈತಿ, ಹಿಂಗೆ ಟೆಕ್ಸ್ಚರ್ ಆಗ್ಬೇಕದ ಫುಲ್ಲ.
This is all set, ready to make. ಈಗ ನೋಡ್ರಿ, ಇದು dosa ಹಿಟ್ಟು ಹೆಂಗೆ ಹಾಕ್ತಾರಂತ ನಾನು ನಿಮಗೆ ತೋರ್ಸಾಕತ್ತೀನಿ. ನಾರ್ಮಲ್ dosa ಹೆಂಗೆ ಹಾಕ್ತೇವಲ್ಲ ಹಂಗೆ ಸೇಮ್. ಆಮೇಲೆ ಈಗ ಅದ್ರ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಾಕತ್ತಾರು. This is called as perfection. ಈಗ ಅದು ಬೇಯಾಕತ್ತೈತಿ ಸ್ವಲ್ಪ.
ಬೇಯಾಕತ್ತೈತಿ.
ಬೇಯಾಕತ್ತೈತೋ ಬೇಯಾಕತ್ತೈತಿ ಬೇಯಾಕತ್ತೈತಿ. ಫೈನಲ್ ಟೆಕ್ಸ್ಚರ್ ಇದ್ರ ಮೇಲೆ ಈಗ ನಾವು ಇದು ಪುಟಾಣಿ ಚಟ್ನಿ ಮತ್ತು ಶೇಂಗಾ ಚಟ್ನಿ ಮತ್ತು ಮೊಸರ ಕಲ್ಸಿದ್ದ ಎಲ್ಲ ಇದ್ರ ಮೇಲೆ ಹಚ್ಚಾಕತ್ತೇವಿ. ಇದ್ರ ಮ್ಯಾಲೆ ಹಿಂಗೆ ಹಚ್ಚಿ ಆಮೇಲೆ ಬಟಾಟಿ ಪಲ್ಯ ಸ್ವಲ್ಪ ತಗೊಂಡು ಇದ್ರ ಮ್ಯಾಲೆ ಹಾಕಿ
ಫೋಲ್ಡ್ ಮಾಡ್ಬೇಕು.
ಆಮೇಲೆ
ಫೋಲ್ಡ್ ಮಾಡ್ಬೇಕು.
ಫೋಲ್ಡ್ ಮಾಡಬೇಕು. This is how it looks. Final look ಹೆಂಗೈತಿದ ದೋಸಿದ. So this is the masala dosa. ಈಗ ನಾವು ಅದು ದೋಸೆನ ರೆಡಿ ಮಾಡೇವಿ. Dosa ಚಲೋ ಆಗ್ಯಾವು, ಆಮೇಲೆ ಟೇಸ್ಟು ಮಸ್ತಾಗಿರ್ತಾವು. ಸೊ ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ ಮತ್ತು ಹೇಳ್ರಿ ಹೆಂಗಾಗೈತಂತ. ಒಂದು ಏನಂತಂದ್ರೆ ಎಲ್ಲ ಕನ್ಸಿಸ್ಟೆನ್ಸಿ ಚಲೋ ಆಗಿರ್ಬೇಕು, ಎಲ್ಲ ಹಿಟ್ಟಿನ ಕನ್ಸಿಸ್ಟೆನ್ಸಿ. ಅವು ಮೂರು ಹಿಟ್ಟು ಹೇಳಿದ್ನಲ್ಲ, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಕಡ್ಲೆ ಹಿಟ್ಟು, ಅವು ಸ್ವಲ್ಪ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗಿತ್ತಂದ್ರೆ dosa ಮಸ್ತ್ ಆಗ್ತಾವೆ. ಸೊ ಈ dosa ಯಾರೂ ತಿಂದಿಲ್ಲ, and I do try it and tell how you guys have felt it. See you guys in the next video. Bye bye.